ಎಲ್ರಿಗೆ ನಮಸ್ಕಾರ. ಈಗಲೇ ಗೌರಿ ಸಿನಿಮಾ ನೋಡಿದೆ, ತುಂಬಾ ಚೆನ್ನಾಗಿದೆ. ನಮಗೆ ಆ್ಯಕ್ಚುಲಿ ಇದು ತುಂಬ ಸ್ಪೆಷಲ್, ಯಾಕಂದರೆ ಸಮರ್ ನಮಗೆ ಚಿಕ್ಕ ವಯಸ್ಸಿಂದ ಗೊತ್ತು. ಅವರೆಲ್ಲರೂ ನಮ್ಮ ಮಕ್ಕಳು ಮತ್ತು ಸಮರ್ ಎಲ್ಲರೂ ಒಂದೇ ಸ್ಕೂಲಲ್ಲಿ ಓದಿದ್ದಾರೆ. ಸಮರ್ ಅಫ್ಕೋರ್ಸ್ ಸ್ವಲ್ಪ ಸೀನಿಯರ್. ಸಮರ್ಜಿತ್ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ ಆ್ಯಂಡ್ ಎಸ್ಪೆಷಲಿ ಆ್ಯಕ್ಷನ್, ಡಾನ್ಸಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದೆ. ತುಂಬ ಇಮೋಷನಲ್, ಎಸ್ಪೆಷಲಿ ಕ್ಲೈಮ್ಯಾಕ್ಸು. ಸೊ ನನಗೇನು ಮಾತಾಡೋಕ್ಕೆ ಸ್ವಲ್ಪ ಇದಾಗ್ತಿದೆ, ಬಟ್ ವಿಜುವಲಿ ಕೂಡ ತುಂಬ ಚೆನ್ನಾಗಿದೆ movie, and I think this is one of Indrajit's best ಅಂತ ಹೇಳ್ಬೋದು. ಕೋರ್ಸ್ ಅವ್ರು ನಮಗೆ ತುಂಬ ವರ್ಷದಿಂದ ಪರಿಚಯ, ಐಶ್ವರ್ಯ ಮೂವಿಯಿಂದ ಪರಿಚಯ. ಸೊ ತುಂಬ ಖುಷಿಯಾಗುತ್ತೆ, ಎಸ್ಪೆಷಲಿ ಸಮರ್ಜಿತ್ಗೆ ನೋಡಿ. ಸಾನ್ಯಾ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. Samar especially, I think, exceptional in the fight sequences and dance sequences, even emotional scenes. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Urge everyone to come to the theatres to watch this film, support newcomers. Thank you so much. Congratulations, Indrajit, the entire team. Gowri, thank you.